ಏನಪ್ಪ ಹಾಗೆ ಹೋಯ್ತು, ಅರ್ಧ ರೋಡ್ ಆಗಿರೋದು. ನಡಿ ಊರು. ಆಯ್ತು ಪೂಜೆ, ಇನ್ನೇನು ರೋಡ್ ಆಗ್ತದೆ. ಅವ್ನು ನೋಡು, ಅಲ್ಲಿ ಸೇರ್ಕೊಂಡವನೆ ಮೊಸರಳ್ಳಿ. ಇವರಿಬ್ರು ಬಂದ್ರು ಈಗ.
ಮಾರುತಿ ಲೇಔಟ್ MG ರೋಡ್ನಲ್ಲಿ ಸುಮಾರು 10 ವರ್ಷಗಳಿಂದ ಹಳ್ಳ ಗುಂಡಿಗಳಿದ್ದು, ಇಲ್ಲಿ ಶಾಲಾ ಕಾಲೇಜುಗಳು, ಸ್ಕೂಲ್ ಬಸ್ಗಳು ಓಡಾಡ್ತಾ ಇದ್ವು, ತುಂಬ ಹಾಳಾಗಿತ್ತು. ಆದರೆ ಈ ದಿನ ನೆಲಮಂಗಲದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು, ಶಾಸಕರು, ಎಲ್ಲ ಅಧಿಕಾರಿ ಒಂದು ಈ ರೋಡ್ನ ಅಭಿವೃದ್ಧಿ ಪಡಿಸಿದ್ದಾರೆ. ಡಾಂಬರೀಕರಣ ಆಗಿದೆ. ಒಳ್ಳೇದಾಗಲಿ ಅವರಿಗೆಲ್ಲ. ರಾಜಕೀಯ ಅಂದಮೇಲೆ ಬರ್ತಾರೆ ಅವ್ರವ್ರಿಗೂ, ನಮ್ಗೇನು ಅಭಿವೃದ್ಧಿ ಆಗ್ಬೇಕಷ್ಟೇ. ನಮ್ಮ ಲೇಔಟ್ಗೆ ಓಡಾಡಕ್ಕೆ ಜನಗಳಿಗೆ ತುಂಬಾ ಅನುಕೂಲ ಆಗಬೇಕು. ಅದು ಕೂಡ ಮೋರಿ ಒಂದು ಬ್ರಿಡ್ಜ್ ಇದೆ, ಅಲ್ಲಿ ತುಂಬಾ ತೊಂದರೆ ಆಗ್ತದೆ. ಅದೊಂದು ಮಾಡ್ಕೊಟ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ ಓಡೋ ಜನಗಳಿಗೆ. ಲೋಕೇಶ್ ಅಂತ.
ನೆಲಮಂಗಲದಲ್ಲಿ MG road ಅನ್ನೋದು ಬಹಳ ಹೆಸರುವಾಸಿಯಾದ ರಸ್ತೆ. ಈ ರಸ್ತೆ ಬಹಳ ದಿನದಿಂದ ಹಾಳಾಗಿತ್ತು. ಗುಂಡಿಗಳಿಂದ ಕೂಡಿದ್ದು, ಜನಗಳು ಒಂದು ಬೈಕ್ ಹೋಗಕ್ಕೂ ಸಹ ಆಗ್ತಿರ್ಲಿಲ್ಲ. ಇವತ್ತಿನ ದಿನ ನಮ್ಮ MLA ಶಾಸಕರು ಶ್ರೀನಿವಾಸರವರು ಒಂದು ಚಾಲನೆ ಕೊಟ್ಟು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿ ಒಳ್ಳೆ ಡಾಂಬರೀಕರಣ ಮಾಡ್ತಾ ಇದ್ದಾರೆ. ನಮ್ಮ ನಗರಸಭೆ ವ್ಯಾಪ್ತಿ ಮತ್ತು ನಮ್ಮ ಮಾರುತಿ ನಗರ, ಕಾವೇರಿ ನಗರ, ಸವೇರ ನಗರ, ವಾಜರಳ್ಳಿ, ಸ್ವಗೃಹ ಲೇಔಟ್ ಎಲ್ಲ ಸಮಸ್ತ ಜನಗಳಿಗೂ ಒಳ್ಳೆ ಅನುಕೂಲ ಆಗಿದೆ. ಅದರಿಂದ ನಮ್ಮೆಲ್ಲರಿಗೂ ಸಂತಸದ ಸುದ್ದಿ. ಅವರ ನಮ್ಮೆಲ್ಲರ ಪರವಾಗಿ ಈ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮಾರುತಿ ಲೇಔಟ್ MG ರೋಡ್ನಲ್ಲಿ ಸುಮಾರು 10 ವರ್ಷಗಳಿಂದ ಹಳ್ಳ ಗುಂಡಿಗಳ ಇದ್ದು, ಇಲ್ಲಿ ಶಾಲಾ ಕಾಲೇಜುಗಳು, ಸ್ಕೂಲ್ ಬಸ್ಗಳು ಓಡಾಡ್ತಾ ಇದ್ವು, ತುಂಬ ಹಾಳಾಗಿತ್ತು. ಆದರೆ ಈ ದಿನ ನೆಲಮಂಗಲದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು, ಶಾಸಕರು, ಎಲ್ಲ ಅಧಿಕಾರಿ ಬಂದು ಈ ರೋಡ್ನ ಅಭಿವೃದ್ಧಿ ಪಡಿಸಿದ್ದಾರೆ. ಡಾಂಬರೀಕರಣ ಆಗಿದೆ. ಒಳ್ಳೇದಾಗಲಿ ಅವರಿಗೆಲ್ಲ. ರಾಜಕೀಯ ಅಂದಮೇಲೆ ಬರ್ತಾರೆ ಅವ್ರವ್ರಿಗೂ, ನಮಗೇನು ಅಭಿವೃದ್ಧಿ ಆಗ್ಬೇಕಷ್ಟೇ. ನಮ್ಮ ಲೇಔಟ್ಗೆ ಓಡಾಡೋಕೆ ಜನಗಳಿಗೆ ತುಂಬ ಅನುಕೂಲ ಆಗಬೇಕು. ಅದು ಕೂಡ ಮೋರಿ ಒಂದು ಬ್ರಿಡ್ಜ್ ಇದೆ, ಅಲ್ಲಿ ತುಂಬಾ ತೊಂದರೆ ಆಗ್ತದೆ. ಅದೊಂದು ಮಾಡ್ಕೊಟ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ ಓಡೋ ಜನಗಳಿಗೆ. ಲೋಕೇಶ್ ಅಂತ.
ನೆಲಮಂಗಲದಲ್ಲಿ MG road ಅನ್ನೋದು ಬಹಳ ಹೆಸರುವಾಸಿಯಾದ ರಸ್ತೆ. ಈ ರಸ್ತೆ ಬಹಳ ದಿನದಿಂದ ಹಾಳಾಗಿತ್ತು. ಗುಂಡಿಗಳಿಂದ ಕೂಡಿದ್ದು, ಜನಗಳು ಒಂದು ಬೈಕ್ ಹೋಗೋಕ್ಕೂ ಸಹ ಆಗ್ತಿರ್ಲಿಲ್ಲ. ಇವತ್ತಿನ ದಿನ ನಮ್ಮ MLA ಶಾಸಕರು ಶ್ರೀನಿವಾಸರವರು ಒಂದು ಚಾಲನೆ ಕೊಟ್ಟು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿ ಒಳ್ಳೆ ಡಾಂಬರೀಕರಣ ಮಾಡ್ತಾ ಇದ್ದಾರೆ. ನಮ್ಮ ನಗರಸಭೆ ವ್ಯಾಪ್ತಿ ಮತ್ತು ನಮ್ಮ ಮಾರುತಿ ನಗರ, ಕಾವೇರಿ ನಗರ, ಸವೇರ ನಗರ, ವಾಜರಳ್ಳಿ, ಸ್ವಗೃಹ ಲೇಔಟ್ ಎಲ್ಲ ಸಮಸ್ತ ಜನಗಳಿಗೂ ಒಳ್ಳೆ ಅನುಕೂಲ ಆಗಿದೆ. ಅದರಿಂದ ನಮ್ಮೆಲ್ಲರಿಗೂ ಸಂತಸದ ಸುದ್ದಿ. ಅವರ ನಮ್ಮೆಲ್ಲರ ಪರವಾಗಿ ಈ ಧನ್ಯವಾದಗಳನ್ನು ತಿಳಿಸ್ತೇನೆ.
ಏನು ಇವತ್ತು ನೆಲಮಂಗಲ ನಗರಸಭೆ ವ್ಯಾಪ್ತಿ ಬರ್ತಕ್ಕಂಥ MG road, MG road ಅಂದರೆ ಗಾಂಧೀಜಿಯವರ ಹೆಸರು ಅದು. MG road ಅಂತ ಇಟ್ಕೊಂಡು ಇವತ್ತು ನಮ್ಮ ಮಾರುತಿ ನಗರ, ಸವರ ನಗರ, ಕಾವೇರಿ ನಗರ, ವಾಜರಹಳ್ಳಿ, ಗ್ರೀನ್ ಎಸ್ಟೇಟ್ಗೆ ಮುಖ್ಯ ರಸ್ತೆ ಆಗಿತ್ತು. ಇದು ಸುಮಾರು ಒಂದು 10 ವರ್ಷ ಕಾಲದಿಂದ ನೆನೆ ಬಿದ್ದಿತ್ತು. ನೆನೆ ಬಿದ್ದಂಥ ರಸ್ತೆ ಇವತ್ತು ನಮ್ಮ ಮಾನ್ಯ ಶಾಸಕರು ಬಂದು ಡಾಮರೀಕರಣಕ್ಕೆ ಚಾಲನೆ ಕೊಡೋದು ಹಾಗೂ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ಸ್ಥಳೀಯ ಎಲ್ಲ ಅಕ್ಕಪಕ್ಕದ ಇಲ್ಲಿಂದ ನಿವಾಸಿಗಳು ಬಂದು ಇವತ್ತು ಎಲ್ಲರೂ ಬಂದು ನಮ್ಮ ಶಾಸಕರ ಜೊತೆ ಸೇರಿ ಇವತ್ತು ಈ ಡಾಮರೀಕರಣ ರಸ್ತೆಯನ್ನು ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಎಲ್ಲ ಬಡಾವಣೆ ಪರವಾಗಿ ನಾನು ಶಾಸಕರಿಗೆ ಮತ್ತು ಎಲ್ಲ ನಮ್ಮ ನಗರಸಭಾ ಸದಸ್ಯಗಳಿಗೆ ಮತ್ತು ಅಧಿಕಾರಿ ಬಂದವರಿಗೆ ನಾನು ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅಡೆತಡೆ ಏನೂ ಇಲ್ಲ. ನಮ್ಮ ಎಲ್ಲರೂ ನಮ್ಮ ಸ್ನೇಹಿತರುಗಳೇ, BJP ಕಾರ್ಯಕರ್ತರು ಮತ್ತು JDS ಕಾರ್ಯಕರ್ತರು ಎಲ್ಲ ನಮ್ಮ ನೆಲಮಂಗಲ ನನ್ನ ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತರು. ಅವರು ಏನೋ ಒಂದು ಎರಡು ಪ್ರಶ್ನೆ ಶಾಸಕರು ಬಂದು ಕೇಳಿದ್ರು, ಶಾಸಕರು ಅವ್ರಿಗೆ ಉತ್ತರ ಕೊಟ್ಟರು. ಹಂಗಾಗಿ ಶಾಸಕರು ಉತ್ತರ ಕೊಟ್ಟ ಮೇಲೆ ಅವರೆಲ್ಲ ಮಾತಾಡಿ ಯಾವುದೂ ಅಡೆತಡೆ ಇಲ್ಲ. ರಸ್ತೆ ಅಭಿವೃದ್ಧಿ ಮಾಡೋಕ್ಕೆ ಯಾರೂನು ತಡಕಲ್ಲ. ಅವರು ಒಳ್ಳೆ ಮನಸ್ಥಿತಿ ಇರತಕ್ಕಂಥ ಅವರು ಸದಸ್ಯರುಗಳೇ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ನಾನು.
ಇಲ್ಲಿ Saint on school, Thomas school ಮತ್ತೆ ಆಕ್ಸ್ಫೋರ್ಡ್ ಶಾಲೆ ಇರೋದು. ಸುಮಾರು 5,000 ಮಕ್ಕಳು ಈ ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ರು. ಹಂಗಾಗಿ ಭಾಳ ಭಾಳ ದಿವಸದಿಂದ ಈ ರಸ್ತೆ ನೆನೆಗುದಿತ್ತು. ಹಂಗಾಗಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ ಅಂತ ಹೆಸರು ಪಡ್ತಕ್ಕಂಥ ಶಾಸಕರು, ಈಗಾಗಲೇ ಇವತ್ತು ಸುಮಾರು ಅವರು ದಿನನಿತ್ಯ ಪೂಜೆ ಮಾಡ್ತಾನೆ ಇರ್ತಾರೆ. ತಮಗೆ ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತು. ನಮ್ಮ ಹಿಂದೆ ಇರ್ತಕ್ಕಂಥ ಶಾಸಕರಿಗೆ ನೆನ್ಸ್ಕೊಂಡ್ರೆ ಈ ಶಾಸಕರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾರೆ. ಅವ್ರಿಗೆ ನಾನು ಅಭಿನಂದನೆ ಹೇಳೋಕ್ಕೆ ನಮ್ಮ ಪರವಾಗಿ ಇಷ್ಟಪಡ್ತೀನಿ.